ಒಂದು ಭಾಗ ಇರುತ್ತೆ ಹೀಗೆ, ಅದು ಬೇರಿನ ಸಮೂಹ ಅಂತ ಕರಿತೀವಿ. ಮತ್ತು ಮೇಲ್ಭಾಗದಲ್ಲಿ ಒಂದು ಭಾಗ ಹೀಗೆ ಹೋಗಿರುತ್ತೆ, ಅದನ್ನು ನಾವು ಕಾಂಡ ಸಮೂಹ ಅಂತ ಕರಿತೀವಿ. ಅದರೊಳಗಡೆಗೆ ಎಲೆಗಳು ಇರ್ಬೋದು, ಹೀಗೆ ಎಲೆಗಳು ಬೇಕಾದಷ್ಟು ಈ ಥರ ಇರ್ಬೋದು, ಹೂವು ಇರ್ಬೋದು ಅಥವಾ ಹಣ್ಣು ಇರ್ಬೋದು, ಇಷ್ಟು ಇರ್ಬೋದು. ಅಂದರೆ ನೀವೇನು ತಿಳ್ಕೊಬೇಕೀಗ ಅಂದರೆ, ಫಸ್ಟು ನೆಲ ಇದೆ, ನೆಲದ ಒಳಭಾಗದಲ್ಲಿ ಇರ್ತಕ್ಕಂಥದ್ದು ಒಂದು ಸಸ್ಯದ ಒಂದು ಭಾಗ, ಅದಕ್ಕೆ ಬೇರಿನ ಸಮೂಹ ಅಂತ ಕರಿಬೇಕು. ಬೇರಿನ ಸಮೂಹ ಇದು ಮೊದಲು ತಿಳ್ಕೊಬೇಕು ನೀವು, ಆಮೇಲೆ ಬಾಕಿದನ್ನು ಹೇಳ್ತೀನಿ. ಇಲ್ಲಿ ನೆಲದಿಂದ ಮೇಲೆ ಇರ್ತಕ್ಕಂಥ ಭಾಗ ಇದೆಯಲ್ಲ, ಅದರಲ್ಲಿ ಕಾಂಡ ಇರುತ್ತೆ, ಎಲೆಗಳಿರುತ್ತೆ, ಹೂವಿರುತ್ತೆ, ಮತ್ತು ಬೇರೆ ಬೇರೆ ಭಾಗಗಳಿರುತ್ತೆ. ಅದನ್ನು ಕಾಂಡ ಸಮೂಹ ಅಂತ ಕರಿಬೇಕು. ಕಾಂಡ ಸಮೂಹ ಅಂತ ಇದು ಮೊದಲು ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಅಂದರೆ ಯಾವುದಾದರೂ ಒಂದು ಸಸ್ಯ ತೆಗೆದುಕೊಂಡಾಗ ಆ ಸಸ್ಯದಲ್ಲಿ ಒಂದು ಬೇರಿನ ಸಮೂಹ ಇರುತ್ತೆ, ಎರಡು ಕಾಂಡ ಸಮೂಹ ಇರುತ್ತೆ. ಬೇರು ನೆಲದಿಂದ ಕೆಳಗೋಗಿರುತ್ತೆ, ಕಾಂಡ ಭೂಮಿಯಿಂದ ಮೇಲ್ಭಾಗದಲ್ಲಿರುತ್ತೆ. ಬೇರಿನ ಸಮೂಹಕ್ಕೆ ಸೂರ್ಯನ ಬೆಳಕು ಬೀಳೋದೇ ಇಲ್ಲ. ಕಾಂಡ ಸಮೂಹ ಇದೆಯಲ್ಲ, ಅದಕ್ಕೆ ಸೂರ್ಯನ ಬೆಳಕು ಇರುತ್ತೆ. ಇದು ನೀವು ಒಂದು ಗಿಡದ ಬಗ್ಗೆ ತಿಳ್ಕೊಂಡ್ಮೇಲೆ ಈಗ ಎಷ್ಟು ರೀತಿಯ ಗಿಡಗಳು ನಾವು ನೋಡ್ಬೋದು ಅಂತ ನೋಡೋಣ. ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ ನಾವು ಎಷ್ಟು ಹೇಳ್ಬೋದು? 1, 2, 3, 4, 5 ಬಗೆಯ ಗಿಡಗಳನ್ನು ನಾವು ನೋಡ್ತೀವಿ. ಮೊದಲನೇ ರೀತಿಯದು ಯಾವುದು ಅಂದರೆ ಸಣ್ಣ ಗಿಡ. ಈಗ ನೀವು ಭತ್ತದ ಗಿಡ ನೋಡಿದ್ದೀರಾ, ಅದಕ್ಕೆ ಭತ್ತದ ಪೈರು ಅಂತಾರೆ. ರಾಗಿ ಗಿಡ ನೋಡಿದ್ದೀರಾ, ಅವೆಲ್ಲವಕ್ಕೂ ಸಹಿತ ಗಿಡ ಮೂಲಿಕೆ ಅಂತ ಕರೀತಾರೆ. ಗಿಡ ಮೂಲಿಕೆ ಇಂಗ್ಲಿಷ್ನಲ್ಲಿ ಅದಕ್ಕೆ ಹರ್ಬ್ಸ್ ಅಂತ ಕರಿತೀವಿ. ಮೊದಲು ಅದನ್ನು ಮೂಲಿಕೆ ಅಂತ ಕರಿತಾ ಇದ್ರು, ಈಗಿನ ಪುಸ್ತಕದಲ್ಲಿ ಗಿಡ ಮೂಲಿಕೆ ಅಂತ ಕರಿತಾ ಇದ್ದಾರೆ. ಇದು ಒಂದು. ಎರಡನೇದು ಪೊದೆ ಅಂತಕ್ಕಂಥದ್ದು ಇನ್ನೊಂದು ರೀತಿಯ ಸಸ್ಯ. ಅದೇನು ಅಂತ ಹೇಳ್ತೀನಿ ಆಮೇಲೆ. ಪೊದೆ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಏನು ಕರಿತಾವಿ ಅಂತಂದರೆ ಶ್ರಬ್ ಅಂತ ಕರಿತೀವಿ.
ಮೂರನೇದು ಅದು ಒಂದು ಸಣ್ಣ ಗಿಡ. ಆ ಗಿಡ ಏನಾಗುತ್ತೆ ಅಂದರೆ ನೆಲದ ಮೇಲೆ ಹೋಗ್ತಾ ಇರುತ್ತೆ, ಅದಕ್ಕೆ ನೆಲದ ಬಳ್ಳಿ ಅಂತ ಕರಿತೀವಿ. ನೆಲದ ಬಳ್ಳಿ ಇದು ಮೂರನೇದು. ಇದಕ್ಕೆ ಏನು ಕರಿತೀವಿ ಅಂದರೆ ಇಂಗ್ಲಿಷ್ನಲ್ಲಿ ಕ್ರೀಪರ್ ಅಂತ ಕರೀತಾರೆ, ಕ್ರೀಪರ್ ಅಂತ ಕರೀತಾರೆ ಇದಕ್ಕೆ. ನಾಲ್ಕನೇದಕ್ಕೆ ಅಡರು ಬಳ್ಳಿ ಅಂತ ಕರೀತಾರೆ, ಕನ್ನಡದಲ್ಲಿ ಅಡರು ಬಳ್ಳಿ ಅಂತ ಕರಿಬೋದು. ಹಾಗಂದ್ರೆ ಇಂಗ್ಲಿಷ್ನಲ್ಲಿ ಏನು ಅಂದರೆ ಕ್ಲೈಂಬರ್ ಅಂತ ಕರಿಬೇಕು, ಕ್ಲೈಂಬರ್ ಅಂತ. ಇನ್ನು ಐದನೇ ಜಾತಿ ಇದೆಯಲ್ಲ, ಅದು ಎಲ್ಲ ಮರಗಳು ಅಂತ, ಟ್ರೀಸ್ ಅಂತ. ಅಂದರೆ ಈ ಐದರಲ್ಲಿ ನೀವು ಯಾವುದು ತಗೊಂಡ್ರು ಆ ಎಲ್ಲ ಸಸ್ಯಗಳಲ್ಲಿ ಬೇರಿನ ಸಮೂಹ ಇರುತ್ತೆ ಮತ್ತು ಕಾಂಡ ಸಮೂಹ ಇರುತ್ತೆ. ಬೇರಿನ ಸಮೂಹ ಸಾಮಾನ್ಯವಾಗಿ ನೆಲದ ಒಳಗಿರುತ್ತೆ. ಆದರೆ ಕೆಲವು ಸಸ್ಯಗಳಲ್ಲಿ, ಉದಾಹರಣೆಗೆ ಅಡರು ಬಳ್ಳಿ ಅಂತ ಅದರಲ್ಲಿ ಬಳ್ಳಿಗಳ ಜೊತೆಗೆ ಬೇರುಗಳನ್ನು ನಾವು ನೋಡ್ತಾ ಇರ್ಬೋದು. ಕಾಂಡ ಸಮೂಹ ಇರುತ್ತೆ, ಅದು ನೆಲದ ಮೇಲಿರುತ್ತೆ. ಅದರ ಬೇರೆ ಬೇರೆ ಭಾಗ ಏನು ಅಂತ ಆಮೇಲೆ ಹೇಳೋಣ. ಇನ್ನೊಂದು ಸ್ವಲ್ಪ ಈ ಐದು ಜಾತಿಯ ಗಿಡಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಹರ್ಬ್ಸ್ ಅಂತಕ್ಕಂಥದ್ದು ಸಾಮಾನ್ಯವಾಗಿ 1ರಿಂದ 3 ಅಡಿ ತನಕ ಬೆಳಿಬೋದು ಅಂತ ಇಟ್ಕೊಳ್ಳೋಣ. ಮತ್ತೆ ಅದರಲ್ಲಿರ್ತಕ್ಕಂಥ ಭಾಗ ಇದೆಯಲ್ಲ, ಕಾಂಡ ಸಮೂಹ, ಅದು ಬಹಳ ಮೃದುವಾಗಿರುತ್ತೆ, ಬಹಳ ಮೃದುವಾಗಿರುತ್ತದು. ಮತ್ತೆ ಒಂದೇ ಒಂದು ನೆಲದಿಂದ ಹೊರಟಂಥದ್ದು ಒಂದೇ ಒಂದು ಕಾಂಡ ಇರುತ್ತೆ. ಆ ಒಂದೇ ಒಂದು ಕಾಂಡದಲ್ಲಿ ಎಲೆಗಳು ಬರ್ತಾ ಇರುತ್ತೆ. ಅದು ಸಾಮಾನ್ಯವಾಗಿ ಗಿಡಮೂಲಿಕೆ ಅಂತ. ಪೊದೆ ಅಂತ ಹೇಳಿದ್ರೇನು? ಪೊದೆ ಅಂತ ಹೇಳಿದರೆ ಅಲ್ಲಿ ಇದು ನೆಲ ಇರುತ್ತೆ, ಬೇರಿನ ಸಮೂಹ ಕೆಳಗಿರುತ್ತೆ. ಆದರೆ ನೆಲದ ಮೇಲಿಂದ ಅನೇಕ ಕೊಂಬೆಗಳು ಹೀಗೆ ಹೊರಟಿರುತ್ತೆ. ಈ ಕೊಂಬೆಗಳು ಹೊರಟಿದ್ದು ಅದರಲ್ಲೆಲ್ಲ ಎಲೆಗಳು ಸೇರ್ಕೊಂಡಿರುತ್ತೆ, ಹೀಗೆ ಎಲೆಗಳಿರುತ್ತೆ. ಅಂದರೆ ಒಂದು ಪೊದೆ, ನಿಮಗೆ ಗಿಡ ಅಂತ ಕಾಣಿಸೋದೇ ಇಲ್ಲ ಅದು, ಅದಕ್ಕೆ ನಾವು ಪೊದೆ ಅಂತ ಕರಿತೀವಿ. ಪೊದೆ ಅದು ಸುಮಾರು 3ರಿಂದ 6 ಅಡಿ ತನಕ ಬೆಳಿಬೋದು ಅಥವಾ 8 ಅಡಿ ಬೆಳಿಬೋದು ಕೆಲವು ಸಾರಿ. ನೆಲದ ಬಳ್ಳಿ ಅಂದ್ರೇನು? ನೆಲದ ಬಳ್ಳಿ ಅಂತ ಹೇಳಿದರೆ ಇದು ಈ ಬಳ್ಳಿ, ಇದು ಈ ಭಾಗ ಇದೆಯಲ್ಲ, ಯಾವುದು ಬೇರಿನ ಭಾಗ ಒಳಗಿರುತ್ತೆ. ಬೇರಿನ ಭಾಗ ಆದಮೇಲೆ ಈ ನೆಲದ ಬಳ್ಳಿ ಏನು ಮಾಡುತ್ತೆ ಅಂದರೆ, ಇದು ಹೀಗೆ ಇಲ್ಲಿ ಬೇರಿದ್ರೆ ನೆಲದ ಬಳ್ಳಿ ಏನು ಮಾಡುತ್ತೆ, ಹೀಗೆ ನೆಲದ ಮೇಲೆ ಹೋಗ್ತಾ ಇರುತ್ತೆ. ನೆಲದ ಮೇಲೆ ಹಾವಿನ ಥರ ಹೋಗ್ತಾ ಇರುತ್ತೆ. ಮತ್ತು ಎಲೆಗಳು ಎಲ್ಲ ಇಲ್ಲೇ ಬಂದಿರುತ್ತೆ. ನೀವು ನೋಡಿರ್ಬೋದು ಕುಂಬಳ ಗಿಡ ಅವೆಲ್ಲ.
ಅಡರಬಳ್ಳಿ ಅನ್ನೋದೇನು? ಅಡರಬಳ್ಳಿಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಅದರಲ್ಲಿ ಈ ಥರ ಆಗ್ಬೋದು. ಇದು ಒಂದು ಆಸರೆ ಇರುತ್ತೆ, ಅದಕ್ಕೆ ಒಂದು ಆಸರೆಯ ಮರ ಇರ್ಬೋದು, ಅಥವಾ ಒಂದು ನೆಲ, ಒಂದು ಪೈಪ್ ಆಗ್ಬೋದು, ಒಂದು ವುಡನ್ ಅಂದರೆ ಮರದ ತುಂಡಾಗಿರ್ಬೋದು, ಒಂದು ಆಸರೆ ಇರುತ್ತೆ ಅದಕ್ಕೆ. ಈ ಆಸರೆಯ ಮೂಲಕ ಒಳಗಡೆ ಬೇರಿರುತ್ತೆ, ಆಮೇಲೆ ಹೀಗೆ ಕಾಂಡ ಹೀಗೆ ಮೇಲಕ್ಕೆ ಬರ್ತಿರುತ್ತೆ, ಮತ್ತು ಇದರೆಲ್ಲ ಎಲೆಗಳೆಲ್ಲ ಇದರಿಂದ ಬರ್ತಿರುತ್ತೆ, ಬೇರೆ ಬೇರೆ ಭಾಗಗಳು ಬರ್ತಾ ಇರುತ್ತೆ. ಇದು ಅಡರಬಳ್ಳಿ ಅಂತ ಕರೀತಾರೆ ಇದಕ್ಕೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಆಮೇಲೆ ಮರ ಅನ್ನೋದಕ್ಕೆ ನಾನೇನು ಹೇಳಬೇಕಾಗಿಲ್ಲ. ಮರ ಅನ್ನೋದಕ್ಕೆ ಸಹಿತ ಇಲ್ಲೇನಾಗುತ್ತೆ, ದೊಡ್ಡದಾಗಿರ್ತಕ್ಕಂಥ ಬೇರುಗಳು ಬಂದಿರುತ್ತೆ. ಈ ಬೇರುಗಳು ಆಮೇಲಿಂದ ಇಲ್ಲಿ ಒಂದು ಎತ್ತರವಾಗಿರ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಒಂದು ಕಾಂಡ ಇರುತ್ತೆ. ಆ ಕಾಂಡದ ಮೇಲೆ ಹೀಗೆ ಎಲ್ಲ ಎಲೆಗಳು ಅನೇಕ ಬ್ರಾಂಚಸ್ ಅಂತ ಹೇಳ್ತೀವಲ್ಲ, ಕೊಂಬೆಗಳು ಸೇರ್ಕೊಂಡಿರುತ್ತೆ. ಇವತ್ತು ಇಷ್ಟು ಸಾಕು. ಅಂದರೆ ಇನ್ನೊಂದು ಸರ್ತಿ ನಾನು ನಿಮಗೆ ಹೇಳ್ತೀನಿ ಏನು ಅಂದರೆ, ಒಂದು ಗಿಡ ಅಂತ ಹೇಳಿದಾಗ ಸಸ್ಯ ಅಂತ ಕರೀತಾರೆ ಇದಕ್ಕೆ. ನಾವು ಇದರಲ್ಲಿ ಸಸ್ಯದ ಭಾಗ ಅಂತ ತಿಳ್ಕೊಬೋದು ನಾವು, ಅಥವಾ ಸಸ್ಯಗಳ ಬಗ್ಗೆ ನಮಗೆ ಏನು ಗೊತ್ತಿದೆ ಅಂತ ಹೇಳಿದರೆ ಹೇಳ್ಬೋದು. ಸಸ್ಯಗಳ ಬಗ್ಗೆ ನಿಮ್ಗೇನು ಗೊತ್ತಿದೆ ಅಂತ ಕೇಳಿದರೆ, ಸಸ್ಯಗಳು ಸಾಮಾನ್ಯವಾಗಿ ನೆಲದಿಂದ ಕೆಳಭಾಗದಲ್ಲೂ ಇರುತ್ತೆ ಮತ್ತೆ ಮೇಲ್ಭಾಗದಲ್ಲೂ ಇರುತ್ತೆ. ಇದು ಮೊದಲನೇದು. ಕೆಳಭಾಗದಲ್ಲಿರ್ತಕ್ಕಂಥದ್ದಕ್ಕೆ ನಾವು ಸಾಮಾನ್ಯವಾಗಿ ಬೇರಿನ ಸಮೂಹ ಅಂತ ಹೇಳ್ತೀವಿ. ಅದರಲ್ಲಿ ಬೇರಿನ ಸಮೂಹ ಎಷ್ಟು ಥರ ಇದೆ ಅಂತ ನಾನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಮತ್ತೆ ಮೇಲೆ ಕಾಂಡ ಸಮೂಹ ಅಂತಿರುತ್ತೆ, ಅದು ನೆಲದಿಂದ ಮೇಲಿರುತ್ತೆ. ಅದರಲ್ಲಿ ಎಲೆ, ಕಾಂಡ ಮತ್ತೆ ಹೂವು, ಹಣ್ಣು ಎಲ್ಲ ಬಿಡ್ತಿರುತ್ತೆ. ಇದಾದ್ಮೇಲೆ ಎಷ್ಟು ಥರ ಇರುತ್ತೆ ಸಸ್ಯಗಳಲ್ಲಿ ಅಂತ ನೋಡಿದರೆ, ಸಾಮಾನ್ಯವಾಗಿ ಐದು ರೀತಿಯ ಸಸ್ಯಗಳನ್ನು ನಾವು ನೋಡ್ಬೋದು. ಮೊದಲನೇದಕ್ಕೆ ಗಿಡಮೂಲಿಕೆ ಅಂತ ಕರಿತೀವಿ. ಅದು ಸಾಮಾನ್ಯವಾಗಿ 1 ರಿಂದ 3 ಅಡಿ ಇರುತ್ತೆ. ಅಲ್ಲೇನಾಗಿರುತ್ತೆ, ಬೇರಿನ ಸಮೂಹ ಇರುತ್ತೆ, ಮತ್ತೆ ಮೇಲ್ಗಡೆ ಒಂದೇ ಒಂದು ಕಾಂಡ ಇರುತ್ತೆ. ಅದರಲ್ಲಿ ಕೊಂಬೆಗಳು ಇರುವುದಿಲ್ಲ, ಸಾಮಾನ್ಯವಾಗಿ ಇರೋದಿಲ್ಲ. ಕೆಲವುದರಲ್ಲಿ ಕೊಂಬೆಗಳು ಇರಬಹುದು, ಆದರೆ ಕೆಲವುದರಲ್ಲಿ ಇರೋದಿಲ್ಲ. ಎರಡನೇದು ಪೊದೆ ಅಂತಕ್ಕಂಥದ್ದು. ಪೊದೆ ಅಂತಕ್ಕಂಥದ್ದು ಏನಾಗುತ್ತೆ, ಬೇರಿನ ಸಮೂಹ ಒಂದೇ ಇರುತ್ತೆ, ಆದರೆ ಅನೇಕ ಕೊಂಬೆಗಳು ಹೊರಟಿರುತ್ತೆ. ಕೊಂಬೆಗಳು ಹೊರಟಿದ್ದು ಯಾವುದು ಮುಖ್ಯವಾಗಿರ್ತಕ್ಕಂಥ ಕೊಂಬೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಕೊಂಬೆಗಳು ಒಂದೇ ಥರ ಕಾಣಿಸ್ತಾ ಇರುತ್ತೆ, ಅದು ಪೊದೆ ಅಂತ ಕರೀತಾರೆ.
ಇನ್ನೊಂದು ನೆಲದ ಬಳ್ಳಿ ಅಂತ ಒಂದು ಗಿಡ, ಒಂದು ಜಾತಿ ಇರುತ್ತೆ. ಅಲ್ಲಿ ಏನಾಗುತ್ತೆ, ಎಲ್ಲೂ ಸಹಿತ ಬೇರಿರುತ್ತೆ. ಬೇರಿನ ಸಮೂಹ ತುಂಬ ಒಳಗಡೆ ಹೋಗಿರೋದಿಲ್ಲ, ಬೇರಿರುತ್ತೆ. ಆದರೆ ಸಸ್ಯದ ಹೊರಭಾಗ ಇದೆಯಲ್ಲ, ಅಂದರೆ ಕಾಂಡ ಸಮೂಹ, ಅದು ತುಂಬ ವೀಕ್ ಆಗಿರುತ್ತೆ. ಹಾಗಾಗಿ ಅದು ನೆಲದ ಮೇಲೆ ಹಾವಿನ ಥರ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅದು ನೆಲದ ಬಳ್ಳಿ. ಅದಕ್ಕೆ ಉದಾಹರಣೆ ಆಮೇಲೆ ಹೇಳೋಣ. ನಾಲ್ಕನೇದೇನು ಅಂದರೆ ಅಡರ ಬಳ್ಳಿ ಅಂತ ಕರೀತಾರೆ. ಅದ್ರಲ್ಲಿ ಏನಾಗುತ್ತೆ, ಇಲ್ಲೂ ಸಹಿತ ಒಂದು ಬೇರಿನ ಸಮೂಹ ಇರುತ್ತೆ, ಆಮೇಲೆ ಒಂದು ಆಸರೆ ಇರುತ್ತೆ. ಈ ಆಸರೆಯ ಮೇಲೆ ಇದು ಗಿಡ ಸುತ್ಕೊಂಡು ಹೋಗ್ತಿರುತ್ತೆ. ಅದಕ್ಕೆ ಬಳ್ಳಿ, ಅಡರು ಬಳ್ಳಿ. ಮೇಲಕ್ಕೆ, ಅಡರು ಅಂದರೆ ಮೇಲಕ್ಕೆ ಹತ್ತೋದು ಅಂತ, ಮೇಲಕ್ಕೆ ಹತ್ಕೊಂಡು ಹೋಗ್ತಾ ಇರುತ್ತೆ ಅದು. ಅದು ಅಡರು ಬಳ್ಳಿ ಅಂತ. ಅಲ್ಲಿ ಅದರಲ್ಲಿ ಕೆಲವು ಕಡೆಗೆ ಸಣ್ಣ ಸಣ್ಣ ಬೇರು ಕಂಡು ಬರ್ಬೋದು. ಇದರಲ್ಲಿ ಬೇರು ಬಣ್ಣ ಹಸಿರಾಗಿರುತ್ತೆ. ಇಲ್ಲಿ ಭೂಮಿ ಒಳಗಿರ್ತಕ್ಕಂಥ ಬೇರಿನ ಬಣ್ಣ ಕಂದಾಗಿರುತ್ತೆ. ಅದು ಆಮೇಲೆ ನೋಡೋಣ. ಐದನೇ ರೀತಿಯಾಗಿರ್ತಕ್ಕಂಥ ಸಸ್ಯದ ಏದು ಅಂದರೆ ಮರಗಳು. ಈ ಮರಗಳಲ್ಲಿ ನೀವು ಏನು ತಿಳ್ಕೊಬೇಕು ಅಂದರೆ, ತುಂಬ ಒಳಭಾಗದಲ್ಲಿ ಹೋಗಿರ್ತಕ್ಕಂಥ ಒಂದು ತಾಯಿ ಬೇರಿರುತ್ತೆ. ತಾಯಿ ಬೇರಿನಿಂದ ಅನೇಕ ಬೇರುಗಳು ಹೊರಟು ಬಂದಿರುತ್ತೆ. ಅದಾದಮೇಲೆ ಒಂದು ದೊಡ್ಡದಾಗಿರ್ತಕ್ಕಂಥ ಕಾಂಡ ಇರುತ್ತೆ, ದಪ್ಪನಾಗಿರುತ್ತೆ. ಆ ಕಾಂಡದ ಮೇಲಿಂದ ಛತ್ರಿಯ ಹಾಗೆ ಅನೇಕ ಕೊಂಬೆಗಳು ಹೊರಟಿರುತ್ತೆ. ಇಷ್ಟು ಇವತ್ತಿನ ಪಾಠ. ಅಂದರೆ ಪಾಠದಲ್ಲಿ ನೀವು ಕಲ್ತ್ಕೊಂಡಿದ್ದನ್ನು ಜ್ಞಾಪಕ ಇಟ್ಕೊಳ್ಳಿ. ಮನೆಗೆ ಹೋಗ್ಬಿಟ್ಟು ಒಂದು ಗಿಡದ ಚಿತ್ರವನ್ನು ಬರೆಯೋದಕ್ಕೆ ಪ್ರಾಕ್ಟೀಸ್ ಮಾಡಿ. ಮತ್ತು ಸಸ್ಯಗಳಲ್ಲಿ ಎಷ್ಟು ರೀತಿಯ ಸಸ್ಯಗಳಿದೆ ಅಂತ ನಾನು ಬರೆದು ತೋರಿಸಿದ್ನಲ್ಲ, ಅದನ್ನು ಜ್ಞಾಪಕ ಇಟ್ಕೊಂಡು ಬರೀಬೇಕು. ಇವತ್ತು ಇಲ್ಲಿಗೆ ಕ್ಲಾಸನ್ನು ಮುಕ್ತಾಯ ಮಾಡೋಣ. Thank you all.